Hey guys, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಇವತ್ತು ನಾವು ಊಟಕ್ಕೆ ಬಂದೀವಿ ರೀ. ಎಲ್ಲಿ ಅಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರದ್ದು ಊಟ ಐತ್ರಿ, ಅಲ್ಲಿ ಬಂದೀವಿ. ನಿಮ್ಗೆ ತೋರಿಸ್ತೇನೆ ಬನ್ನಿ.
ನೀವು ನೋಡತ್ತಿರ್ಬೋದು, ನಾವು ಹೊಂಟಿದೀವಿ ಹಿಲ್ ಗಾರ್ಡನ್ ರೋಡಕ್ಕೆ. ನೋಡ್ಬೋದು ಬೈಕ್ಗಳು ಎಷ್ಟು ಬಂದು ನಿಂತಿದಾವ. ಯಾಕಂದ್ರೆ ರಾಹುಲ್ ಅಣ್ಣ ಜಾರಕಿಹೊಳಿ ಅವ್ರದ್ದು ಇವತ್ತ ಬರ್ತ್ಡೇ ಸ ಇದು ಇಟ್ಟಿದ್ದಾರೆ ರೀ. ಅವ್ರ ಊಟ ಮಾಡಿದಾರ, ಎಲ್ಲ ಸಾರ್ವಜನಿಕ ಮಂದಿಗೆ ಎಲ್ಲ ಊಟ ಮಾಡಿದಾರ. ಮತ್ತು ಇಂಥ ಅಂಥ ಸಾಧಾರಣ ಅಂದರೂ ಊಟ ಇರಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ಸ್ಪೆಷಲಿಸ್ಟ್, ಎಲ್ಲ ಎಕ್ದಮ್ ಫಸ್ಟ್ ಕ್ಲಾಸ್ ಇರ್ತೈತೆ ರೀ. ನೋಡ್ಬೋದು ನೀವು, ಈಗ ತೋರಿಸ್ತಾನೆ. ಮತ್ತು ನನ್ನ ಜೊತೆ ಬಂದಿದ್ದಾರೆ ಊಟಕ್ಕೆ ರಾಹುಲ್, ಶ್ರೀಧರ ಮತ್ತು ರಾಜು. ನೋಡ್ಬೋದು ನೀವು ಎಲ್ಲ ಯಾವ ಟೈಪ್ ಟ್ರಾಫಿಕ್ ಆಗೈತಿ. ಫುಲ್ ಎಕ್ದಮ್ ಎಲ್ಲ ಮಂದಿ ಊಟಕ್ಕೆ ಹೊಂಟೈತ್ರಿ. ಸತೀಶ್ ಅಣ್ಣ ಜಾರಕಿಹೊಳಿ ಸಾವ್ಕಾರ ಅವ್ರದ್ದು ಮಗಂದ ರಾಹುಲ್ ಅಣ್ಣ ಜಾರಕಿಹೊಳಿ ಅವ್ರದ್ದು ಬರ್ತ್ಡೇಕ್ಕೆ ವಿಶ್ ಮಾಡಕ್ಕೆ ಹೊಂಟಿದಾರ ಮಂದಿ ಎಲ್ಲ. ನೋಡ್ಬೋದು ನೀವು, ಅರ್ಧ ಜನ ವಿಶ್ ಮಾಡಿ ಊಟ ಮಾಡಿ ಎಲ್ಲರೂ ಬರಾತಾರ. ನೋಡ್ಬೋದು ನೀವು ಯಾವ ನಮೂನಿ ಮಂದಿ ಐತಿ, ಯಾವ ಟೈಪ್ ಮಂದಿ ಐತಿ ನೋಡ್ಬೋದು ಎಲ್ಲರೂ. ಮತ್ತೇನೈತ್ರಲ್ಲ, ಈಗ ನಾವು ಹೊಂಟಿದೀವಿ. ಫುಲ್ಲು ಪಬ್ಲಿಕ್ ಐತ್ರಿ. ಸಣ್ಣ ಹುಡುಗರು ಸುದಕ್ಕೆ ಬಂದಿದಾರ, ದೊಡ್ಡ ಮಹಿಳಾ ಅವರು, ಹುಡುಗರು ಎಲ್ಲರೂ ಬಂದಿದ್ದಾರೆ. ನೋಡ್ಬೋದು ಯಾವ ಟೈಪ್ ಡೆಕೋರೇಷನ್ ಮಾಡಿದಾರ, ಏಕ್ದಮ್ ಫುಲ್ ಝಕಾಸ ಜಬರ್ದಸ್ತ ನೋಡ್ಬೋದು. ಮತ್ತು ನೋಡ್ರಿ ಎಲ್ಲ ಮಂದಿ ಊಟ ಮಾಡಿ ಮಾಡಿ ಹೊಂಟೈತ್ರಿ. ಮತ್ತು ಇಲ್ಲಿ ನೋಡ್ರಿ ಉಚಿತ ಕಣ್ಣಿನ ತಪಾಸಣೆ, ಉಚಿತ ಕಣ್ಣಿನ ತಪಾಸಣೆನೂ ಮಾಡತ್ತಾರ್ರಿ ಇವ್ರು. ನೋಡ್ಬೋದು ನೀವು.
ನೋಡ್ರಿ ಈಗ ನಾವು ಹೊಂಟೀವಿ ಊಟಕ್ಕ. ಮತ್ ನಮ್ ನೋಡ್ರಿ ಫುಲ್ ನಾಲ್ಕು ದಿವಸದಿಂದ ಹಸದ್ ಕೂತಾನೆ, ಊಟನ ಮಾಡಿಲ್ಲ. ಮತ್ ಇವ್ರ ಒಂದ್ ವಾರದಿಂದ ಹಸದ್ ಕೂತಾರ ಹುಲಿಗಳ.
ಹುಲಿ.
ಮತ್ತೀಗ ಬಂದೀವಿ, ನೋಡತ್ತಿರ್ಬೋದು ನೀವು.
ಏ ರಾಜು, ರಾಜು, ರಾಜು,
ಬರ್ರಿ ತೋರಿಸ್ತೀವಿ ನಾನು. ಯಾರ ರಾಜು? ಮಹಾರಾಜು ಯಾಕೋ ದೂರ ಹೊಂಟನ್
ಅಮರ್, ಅಮರ್ ರಾಜು, ರಾಜು,
ಏ ರಾಜು,
ಶ್ರೀಧರಣ್ಣ ಎಲ್ಲಿ ಹೊಂಟ್ರಿ?
ನಾಲ್ಕು ದಿವಸದಿಂದ ಊಟ ಮಾಡಿಲ್ಲ ನಾ.
ಕರ್ಕೊಂಬಂದ್ ಮತ್ತೆ ಅರ್ಥ ಮಾಡಕ್.
ನಾವೀಗ ಬಂದಿದ್ದೀವಿ ಒಳಗೆ, ನೋಡತ್ತಿರ್ಬೋದು ನೀವು. ಫುಲ್ ಎಕ್ದಮ್ ಮಂದಿ ಆರಾಮ್ ರೆಸ್ಟ್ ಮಾಡತ್ತಾರ ಗಿಡಗಳ ಕೆಳಗ. ಸಾವ್ಕಾರ ಮನಿ ಬಾಜುಕ ಇದು ಒಂದು ದೊಡ್ಡ ಗಾರ್ಡನ್ ಐತ್ರಿ. ಇಲ್ಲಿ ಅವ್ರ ಊಟ ಹಾಕ್ಸಿದಾರ, ನೋಡ್ಬೋದು ನೀವು. ಇಲ್ಲೇ ಅವರು ಸೆಲೆಬ್ರೇಷನ್ ಮಾಡತ್ತಾರ ಮತ್ತು ಎಲ್ಲ ಮಂದಿ ಜೊತೆ. ಈಗ ನಿಮ್ಗೆ ಮುಂದೆ ವಿಡಿಯೋದಾಗ ತೋರಿಸ್ತೇನೆ ರೀ, ನೋಡ್ಬೋದು ನೀವು. ಇಲ್ಲಿ ವಿ ಐ ಪಿ ಮಂದಿ ಕುಂಡ್ರುದ ಊಟಕ್ಕೆ ನೋಡ್ಬೋದು. ಈ ಫುಲ್ ಜಗಳ ಅದಾರ ಇಲ್ಲಿ, ಈ ನಮೂನಿ ಬಡ್ದಾಡದಾರ ನೋಡ್ಬೋದು ನೀವು. ಬರೇ ಊಟ ಎಲ್ಲ ಕಡೆ ಒಂದೇ ಊಟ ಐತ್ರಿ, ನೋಡ್ಬೋದು ನೀವು. ಮಂದಿ ಫುಲ್ ನಿಂತೈತಿ ಊಟಕ್ಕೆ. ಮತ್ತು ಈಚೆ ಕಡೆ ಆಚೆ ಕಡೆ ಎಲ್ಲ ಕಡೆ ನೋಡ್ರಿ ಯಾವ ಟೈಪ್ ರಶ್ ಆಗೈತಿ ನೋಡ್ಬೋದು ನೀವು. ಫುಲ್ ಏಕ್ದಮ್ ರಶ್ ಆಗೈತಿ ಊಟಕ್ಕೆ.
ಎಲ್ಲ ಕಡೆ ಒಂದ ಊಟ ಐತ್ರಿ, ಬಟ್ ಇವ್ರು ಎದಕ್ಕೆ ಇದು ಮಾಡತ್ತಾರ ಯಾಮಲ್ ನನಗೂ ತಿಳಿಬಾರ್ದ. ನೋಡ್ಬೋದು ನೀವು, ಎಲ್ಲ ಫುಲ್ ಎಕ್ದಮ್ ಸೆಲೆಬ್ರೇಷನ್ ಚಾಲೂ ಐತಿ. ಇಲ್ಲಿ ಮಂದಿ ಆರಾಮ್ ಕೂತ್ ವಿಡಿಯೋ ನೋಡ್ಕೋತ ಫಸ್ಟ್ ಕ್ಲಾಸ್ ಮಜಾ ಮಾಡ್ಕೋತ ಊಟ ಮಾಡತ್ತಾರ. ಮತ್ತು ಮಜ್ಜಿಗೆನೂ ಕುಡಿಯತ್ತಾರ. ಮತ್ತು ಹುಗ್ಗಿಗತೆ ಖೀರು ಖೀರು ಐತಿ ಅಕ್ಕಿದ, ಮತ್ತು ಬಜ್ಜಿ ಅದಾವ, ಚಿಕನ್. ನಮ್ದಂದ್ರು ಊಟ ಮುಗೀತ್ರಿ, ಫುಲ್ ಊಟ ಮಾಡಿದೀವಿ ನಾವು. ಈಗ ಮುಂದೆ ಹೊಂಟಿದೀವಿ.
ಅಯ್ಯೋ, ಮುನ್ನಾ ಪಠಾನ್ ಹಾಳಾದಾನ.
ಇಲ್ಲಿ ನೋಡ್ಬೋದು ನೀವು, ಸಿಂಗಿಂಗ್ ಕಾರ್ಯಕ್ರಮ ಚಾಲೂ ಐತಿ.
ಏ ವಿಡಿಯೋ ಮಾಡಿ ಬರ್ದಂಗಪ್ಪ ಮುನ್ನಾ ಪಠಾನ್, ಮುನ್ನಾ ಪಠಾನ್ ಹಾಳ.
ಸಿಂಗಿಂಗ್ ಯಾರು ಮಾಡದಂದ್ರ ನೀವು ನೋಡ್ಬೋದು, ನಮ್ಮ ಮುನ್ನಾ ಬೈ ಅವರು ಸಿಂಗಿಂಗ್ ಮಾಡತ್ತಾರ. ಫುಲ್ ವಾಯ್ಸ್ ಅಂದ್ರು ಖತರ್ನಾಕ್ ಐತಿ ಇವ್ರದ್ದು. ನೋಡ್ಬೋದು ನೀವು ಯಾವ ಟೈಪ್ ಸಿಂಗಿಂಗ್ ಮಾಡತ್ತಾರ.
नीले नीले अंबर पर चांद जब आए, प्यार बरसाए, हमको तरसाए।
ಫುಲ್ ಮಂದಿ ಅಂದ್ರು ಕೂತಿದಾರ ಇಲ್ಲೇ, ನೋಡ್ಬೋದು ನೀವು. ಆಚೆ ಕಡೆ ಸೆಲೆಬ್ರೇಷನ್ ಮಾಡತ್ತಾರ್ರಿ ರಾಹುಲ್ ಅಣ್ಣ ಜಾರಕಿಹೊಳಿ ಅವ್ರದ್ದು. ನೀವು ನೋಡತ್ತಿರ್ಬೋದು. ಫುಲ್ ಎಕ್ದಮ್ ವ್ಯೂ, ಯಾವ ಟೈಪ್ ಡೆಕೋರೇಷನ್ ಮಾಡಿದಾರ, ಮಂಟಪ ಹಾಕಿದಾರ. ಮಂದಿ ನೋಡ್ರಿ, ಅಭಿಮಾನಿಗಳು ಎಲ್ಲ ಲೈನ್ ಹಚ್ಚಿದಾರ ಫುಲ್. ಎಲ್ಲ ಮಂದಿ ನೋಡ್ಬೋದು ನೀವು, ವಿಶ್ ಮಾಡಕ ಬಂದಿದಾರ. ಫುಲ್ ಎಕ್ದಮ್ ಲೈನ್ ಹಚ್ಚಿದಾರ್ರಿ. ಮತ್ತು ಏನಿಲ್ಲ, ನೋಡ್ಕೋತೀರ್ರಿ ಹಿಂಗ ಹೆಂಗೈತಿ ಹೆಂಗಿಲ್ಲ ವಿಡಿಯೋ ನೋಡ್ರಿ. ನಾವು ಈಗ ಹೊಂಟಿದೀವಿ. ಫುಲ್ ಆತ. ಇಲ್ಲಿ ನೋಡ್ರಿ, ಎಂಟ್ರೆನ್ಸ್ ಹೆಂಗೆ ಮಾಡಿದಾರ ನೋಡ್ಬೋದು ನೀವು. ಒಳಗೆ ಹೋಗಾಕಿದ ಫುಲ್ ಡೆಕೋರೇಷನ್ ಮಾಡಿಬಿಟ್ಟಿದಾರೆ ಇವರು. ನಾವು ಈಗ ಹೊಂಟಿದೀವಿ, ಯಾಕಂದ್ರೆ ಹೊಟ್ಟಿ ತುಂಬಿತು ನಮ್ಮದು, ನಮಗೂ ಸಾಕೈತ. ಅದಕ್ಕೆ ಏನ್ರಿ ನಾವು ಹೊಂಟಿದೀವಿ. ನೋಡ್ರಿ, ಇಲ್ಲಿ ಪಬ್ಲಿಕ್ಕು ಪೂರಾ ಊಟ ಮಾಡ್ಕೊಂಡ ಹೊಂಟೈತಿ. ಅರ್ಧ ಮಂದಿ ಬರಾತಾರ, ಅರ್ಧ ಮಂದಿ ಹೊಂಟಾರ. ಇವ್ರು ಇಲ್ಲಿ ಮುಂದೆ ನಿಂತ ನಮ್ದು ವೇಟ್ ಮಾಡತ್ತಾರ, ನಾವು ಈಚೆ ಕಡೆ ನಿಂತೀವಿ, ಅವ್ರಿಗೆ ಗುರ್ತಿಲ್ಲ. ಅದಕ್ಕೆ ಈಗ ಅವ್ರು ಕರ್ಕೊಂಡ ನಾವು ಹೋಗ್ತೀವಿ ರೀ. ಹಿಂಗೆ ನೋಡ್ಕೋತೀರಿ.
ನೋಡ್ರಿ, ಈಗ ನಾವು ಊಟ ಮಾಡಿದೀವಿ ದಬಾಶಿ. ಎಲ್ಲಿ ಅಂದ್ರ ಸತೀಶ್ ಸಾವ್ಕಾರ್ ಅಣ್ಣ ಅವ್ರದ್ದು ಮಗಂದ ಬರ್ತಡೇ ಇತ್ತು, ಅಲ್ಲಿ ಬಂದು ಊಟ ಮಾಡಿದೀವಿ ನಾವು. ಫಸ್ಟ್ ಕ್ಲಾಸ್ ಇತ್ತು ಊಟ. ವಾದ್ ಸಲದು ವಿಡಿಯೋ ನೋಡಿರ್ಬೇಕು ನೀವು. ವಾದ ವರ್ಷ ಇವ್ ಬಂದಿದ್ದ, ಈ ವರ್ಷ ಬಂದಾನ. ಮತ್ ಏನೈತಿರ್ಲ, ಏಕದಮ್ ಫಸ್ಟ್ ಕ್ಲಾಸ್ ಆತ, ಜಬರ್ದಸ್ತ್ ಆತ. ಇವ್ರ ಪ್ರತಿ ವರ್ಷ ಮಾಡ್ತಾರ್ರಿ. ನಮ್ ಕಡೆಯಿಂದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೇನ್ ಹೇಳ್ತೇನ್ ರಾಹುಲ?
ಏನ್ ಹೇಳಿ, ಹೋದ ವರ್ಷ ಸಾವ್ಕಾರ ಊಟ ಭಾರಿ ಹಾಕಿದ್ದ, ಇದು ವರ್ಷ ಭಾರಿ ಐತಿ ಊಟ.
ಹಾ, ಫಸ್ಟ್ ಕ್ಲಾಸ್ ತಿಂದಿವು, ಫಸ್ಟ್ ಕ್ಲಾಸ್ ಕುಡಿದು ನಡ್ರಿ ಹೋಗ್ತೀವಿ. ಮತ್ತೇನೈತಿರ್ಲ, ನಾವು ಇಬ್ರ ಹೋಗಿಲ್ಲ. ಇವ್ ಈ ಸಲ ನಮ್ ಜೊತೆ ಮತ್ತಿಬ್ರು ಜನ ಬಂದಾರ್ರಿ. ಇವ್ರ ಹೊಸಬ್ರು ಕೂಡ್ಯಾರ ನಮ್ ಜೊತೆ. ನಾವ್ ಇಬ್ರ ಹೋಗ್ತಿದ್ವು ಎಲ್ಲಿ ಬೇಕಾದಲ್ಲಿ, ಈಗ ಇವ್ರು ಕೂಡ್ಯಾರ ನಮ್ ಜೊತೆ. ಮತ್ ಏನೈತಿರ್ಲ, ಈ ವಿಡಿಯೋ ನಾವ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಮ್ ಚಾನಲ್ಗ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ರಿ. ನಡ್ರಿ ಹೋಗುನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ.
Yeah.